ನಾವು ಈ ವಿಷಯವಾಗಿ ವಾಟ್ಸಪ್ಗಳೆಲ್ಲ ತುಂಬಾ ಮೆಸೇಜ್ಗಳು ಹಾಕಿದೀವಿ, ಅಲ್ಲಲ್ಲಿ ಪೋಸ್ಟರ್ಸ್ ಹಾಕಿದೀವಿ. ಮತ್ತೆ ರೈತ ಬಂದು ನಿಮ್ಮ ತಾಕುಗಳಿಗೆ ಬಂದು ನಿಮ್ ಸರ್ವೆ ನಂಬರ್ ಅಲ್ಲಿ ಏನೇನು ಬೆಳೆ ಬೆಳೆದಿದ್ದೀರಾ ಅಂತ ಅವ್ರು ದಾಖಲೆ ಮಾಡ್ತಿದ್ದಾರೆ.
ಹೂ ಅಂತೀವಲ್ಲ, ಆ ಥರ ಹೂಗಳು ಬೆಳೆದ್ರೆ ಪ್ರತಿ ಎಕರೆಗೆ ನಾವು ಹತ್ತು.
ಏನು ಯೋಜನೆಗಳು ಅಂತ ಹೇಳೋದಾದ್ರೆ ಮೊದಲಿಗೆ ಶಾಲಾ.
ಉಪವಿಭಾಗದ ಸಹಾಯಕ ಕಾರ್ಯಪಾಲಕ ಅಭಿಯಂತರರಾಗಿ ಕಳೆದ ತಿಂಗಳು ನಾನು ಚಾರ್ಜ್ ತಗೊಂಡಿದ್ದೀನಿ.
ಸರಿ ಸರ್, ನಾನು ಇನ್ಸ್ಪೆಕ್ಟ್ ಮಾಡಿ ಸರಿಪಡಿಸ್ತೀನಿ ಸರಿಪಡಿಸ್ತೀನಿ.
ಕೆಲಸ ಮಾಡ್ತಿರೋದು ಪರ್ಫೆಕ್ಟ್ ಇಲ್ಲ, ಕೆಲಸ ಪರ್ಫೆಕ್ಟ್ ಕೆಲಸ ಎಲ್ಲ ಲೀಕೇಜ್ ಜಾಸ್ತಿ ಆಗ್ತದೆಲ್ಲ.
ಇಲ್ಲ, ಲೀಕೇಜಸ್ ಎಲ್ಲ ಸ್ಟಾಪ್ ಮಾಡಿಸೋದಕ್ಕೆ ನಾನು ಇನ್ಸ್ಟ್ರಕ್ಷನ್ಸ್ ಕೊಟ್ಟು ರೆಡಿ ಮಾಡಿಸ್ತೀನಿ.
ಭೂಮಿ ಮಕ್ಕಳಿಗೆ ವಿದ್ಯಾರ್ಥಿ ವೇತನ ಬಹಳ ಇಂಪಾರ್ಟೆಂಟ್ ನೋಡಿ.
ನಮ್ಮ ಶಾಲೆಗೆ ಒಂದ್ಸರಿ ಬಂದು ಎಲ್ಲರೂ ನೋಡಿ, ವಿಭಿನ್ನವಾದ ಶಾಲೆ.
ಸರ್ಕಾರ.
ಆ, ಒಂದು ಎರಡನೇ ತರಗತಿ ಮಕ್ಕಳೇ ನಿಮ್ಗೆ ಎಲ್ಲಾ ವ್ಯಕ್ತಿ- ವ್ಯಕ್ತಿಗಳ ಹೆಸರನ್ನ ಇಂಗ್ಲಿಷ್ ನಲ್ಲಿ ಸ್ಪೆಲ್ ಮಾಡ್ತಾರೆ. ಎರಡರಿಂದ ಇಪ್ಪತ್ತರವರೆಗೂ ನೀವು ಕೇಳಿದ್ದ ಮಗ್ಗಿ ಹೇಳ್ತಾರೆ. ಕನ್ನಡವನ್ನ ನೀವು ಮೇಷ್ಟ್ರು ಬರ್ದಂಗ್ ಬರೀತಾರೆ. ಅಷ್ಟು ಅದ್ಭುತವಾಗಿ ಕನ್ನಡವನ್ನ ಅದ್ಭುತವಾಗಿ ಬರೀತಾರೆ. ಬ- ಬಂದು ಬೇಕಾದ್ರೆ ನೀವು ಈಗಲೇ ಬರ್ಬೋದು. ನಾನು ಈಗ ಇಲ್ಲೇ ಇದ್ದೀನಿ, ಇದು ಮುಗಿಸ್ಕೊಂಡ್ ಬೇಕಾದ್ರೆ ಹೋಗೋಣ. ಮಕ್ಕಳು ಯಾವ ರೀತಿ ಆ, ಇದಾರೆ ಅನ್ನೋದ ನೀವು ಕಣ್ಣಾರೆ ನೋಡಿ. ಯಾಕಂದ್ರೆ ಸರ್ಕಾರಿ ಶಾ ಯಾಕೆ ಈ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಇದೀವಿ ಅಂದ್ರೆ, ಸರ್ಕಾರಿ ಶಾಲೆಗಳು ಉಳಿಬೇಕು.
ಗ್ರಾಮ ಪಂಚಾಯಿತಿಯ ಗೌರವಿತ ಸದಸ್ಯರುಗಳೇ ಹಾಗೂ ನಮ್ಮ ಉಪಾಧ್ಯಕ್ಷರೇ, ಇಲಾಖೆಯಿಂದ ಬಂದಿರತಕ್ಕಂಥ ಎಲ್ಲ ಅಧಿಕಾರಿ ವೃಂದದವರೇ ಹಾಗೂ ಅಂಗನವಾಡಿ ಶಾಲಾ ಸಿಬ್ಬಂದಿಗಳೇ, ನಮ್ಮನ್ನ ಇಲ್ಲಿ ಕುಳಿತು ಎರಡು ಮಾತಾಡೋ ಅವಕಾಶ ಮಾಡಿಕೊಟ್ಟಂತ, ನಮ್ಮನ್ನ ಇಲ್ಲಿಗೆ ಕಳಿಸ್ಕೊಟ್ಟಂತ ನಮ್ಮೆಲ್ಲ ಹಿರಿಯ ಗ್ರಾಮಸ್ಥರುಗಳೇ ಹಾಗೂ ಹಿರಿಯರೇ, ಎಲ್ಲ ಅಧಿಕಾರಿ ವೃಂದದವರೇ, ಈ ದಿವಸ ಸರ್ಕಾರದ ಸುತ್ತೋಲೆ ಪ್ರಕಾರ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನ ನಾವು ಈ ನೆಟ್ಟಿಗೆರೆ ಗ್ರಾಮದಲ್ಲಿ ಇವತ್ತು ಆಯೋಜನೆ ಮಾಡಿದ್ದೀವಿ. ಈ ಒಂದು ಗ್ರಾಮದಲ್ಲಿ ಈ ಒಂದು ಕಾರ್ಯಕ್ರಮವನ್ನ ನಡೆಸ್ಕೊಡಲು ನಮ್ಮ ನೆಟ್ಟಿಗೆರೆ ಗ್ರಾಮಸ್ಥರುಗಳು ಹಾಗೂ ನಮ್ಮೆಲ್ಲ ಸಿಬ್ಬಂದಿಯವರು ಈ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಅವರಿಗೆಲ್ಲ ನಮ್ಮ ಪಂಚಾಯಿತಿ ಪರವಾಗಿ ಒಂದನೇ.
ಆ್ಯಂಡ್ ಇನ್ನೂ ಒಂದು, ನೀವು ಈ ಥರ ಸಹಾಯಧನ ಕೊಡೋದ್ರಿಂದ ನಮ್ಗೆ ಉದ್ಯೋಗಕ್ಕೆ ಅವಕಾಶ ಮಾಡಿಕೊಡಿ. ನಂದಿನಿ ಬೂತ್ ಹಾಕ್ಕೊಡಿ. ನೆಟ್ಕೆರೆಯಲ್ಲಿ ಲೈಬ್ರರಿ ಆಗಿದೆ. ಹ್ಯಾಂಡಿಕ್ಯಾಪ್ ಪರ್ಸನ್ಗೆ ನೀವು ಕೆಲಸ ಕೊಟ್ಟರೆ ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊತಾರೆ. ನೀವು ಹತ್ತೇ ಸಾವಿರ ಕೊಡಿ, ಇಪ್ಪತ್ತು ಸಾವಿರ ಕೊಡಿ, ಒಂದು ಲಕ್ಷ ಕೊಡಿ, ಒಂದು ತಿಂಗಳಲ್ಲಿ ಖರ್ಚಾಗೋಗುತ್ತೆ. ಅದೇ ಅವ್ರ ಕಾಲ ಮೇಲೆ ನಿಂತ್ಕೊಳ್ಳೋಕೆ ಅವಕಾಶ ಮಾಡಿಕೊಟ್ರೆ ಅವ್ರಿಗೂ ಜೀವನ ರೂಪಿಸ್ಕೋಬೋದಲ್ವಾ? ಅದಕ್ಕೆ ಏನೇನು ಬೇಕು ಅಂತ ಯಾರಿಗೂ ಗೊತ್ತಿಲ್ಲ ಸರ್. ಅದನ್ನ ನೀವು ಬಂದು ಮಾತಾಡಬೇಕು ಸರ್, ಎಲ್ಲರ ಮನೆ ಹತ್ರ ಹೋಗಿ.
Thank you madam. ಗ್ರಂಥಾಲಯದಲ್ಲಿ ಕೆಲಸ ಕೊಡಿ ಅಂತ, ಅದು ನಮ್ಮ ವ್ಯಾಪ್ತಿನಲ್ಲಿ ನಾವು ಪ್ರಪೋಸಲ್ ಕಳಿಸ್ಬೋದು. ಅದರಲ್ಲಿ ಮೆರಿಟ್ ಆಧಾರದ ಮೇಲೆ ಒಂದು
ಮಾಡಿದಾಗ ಸಮಸ್ಯೆ ಬರೋದು ಸಹಜ.
ಜಲ್ ಜೀವನ್ ಮಿಷನ್ದು ಜಾಸ್ತಿ ತೊಂದರೆ ಆಗ್ತಾ ಇದೆ ಗ್ರಾಮದಲ್ಲಿ ಅಂತ.
ಈಗ ರಸ್ತೆಗಳನ್ನ ಅಗದಿ, ಈಗ ಸುಸಜ್ಜಿತವಾದ ರಸ್ತೆಗಳಿದ್ದಾವೆ, ಕಾಂಕ್ರೀಟ್ ರಸ್ತೆಗಳು ಅಗದಿದ್ದಾರೆ. ಕೆಲಸ ಮಾಡೋಕ್ಕೆ ಈಗ ಅಡೆತಡೆಗಳು ಬರ್ತದೆ. ಕೆಲಸ ಕಂಪ್ಲೀಟ್ ಆದ ತಕ್ಷಣ ಎಲ್ಲ ನಿವಾರಣೆ ಮಾಡ್ತೀವಿ ಅಂತ ಅಧಿಕಾರಿಗಳು ಹೇಳಿದ್ದಾರೆ ಮೇಡಮ್.
ಮತ್ತೆ ಅಂಗವಿಕಲರದ್ದು ವೇತನಗಳೆಲ್ಲ ಕೊಟ್ಟಿದ್ದೀರಲ್ಲ ಸರ್, ಅದ್ರ ಬಗ್ಗೆ ಎಷ್ಟು ಜನ ಇದ್ದಾರೆ ಸರ್ ನಿಮ್ಮ ಗ್ರಾಮ ಪಂಚಾಯತಿ ಲಿಮಿಟ್ಸ್?
ಮೇಡಮ್, ನಮ್ಮ ಗ್ರಾಮ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಶೇಕಡ ಐದರ ಅನುದಾನದಡಿ ಅರವತ್ತ, ಈಗ ನಾವು ಗ್ರಾಮ ಸಭೆಯಲ್ಲಿ ಅರವತ್ತು ಜನ ಕೊಟ್ಟಿದ್ದೀವಿ. ಇನ್ನೂ ಕೆಲವು ದಾಖಲಾತಿಗಳನ್ನ ಪರಿಶೀಲನೆ ಮಾಡಿ ಇನ್ನೊಂದು ಐದರಿಂದ ಹತ್ತು ಜನ ಸಿಗ್ತಾ ಇದ್ದಾರೆ ಮೇಡಮ್. ಒಂದು ಎಪ್ಪತ್ತು. ನೆಲಗುಳಿ ಗ್ರಾಮ ಪಂಚಾಯಿತಿ ವತಿಯಿಂದ ನೆಟಗೆರೆ ಗ್ರಾಮದಲ್ಲಿ ಮೊದಲನೇ ಸುತ್ತಿನ ಗ್ರಾಮ ಸಭೆಯನ್ನು ಹಮ್ಮಿಕೊಂಡಿದ್ದ. ಈ ಗ್ರಾಮ ಸಭೆಯನ್ನು ಯಶಸ್ವಿಗೊಳಿಸೋಕ್ಕೆ ನಮ್ಮ ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರುಗಳು, ನಮ್ಮ ಗ್ರಾಮ ಪಂಚಾಯಿತಿ ಎಲ್ಲ ಅಧಿಕಾರಿ ವೃಂದದವರು, ಆಡಳಿತ ಮಂಡಳಿಯವರು ಹಾಗೂ ಈ ಒಂದು ನೆಟಗೆರೆ ಗ್ರಾಮದಲ್ಲಿ ನಾವು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡೋಕ್ಕೆ ನಮ್ಮ ಗ್ರಾಮ ಪಂಚಾಯಿತಿಯ ನಿಕಟಪೂರ್ವ ಅಧ್ಯಕ್ಷರಾದಂಥ ಕೃಷ್ಣಪ್ಪನವರು, ಈ ಗ್ರಾಮದ ಸದಸ್ಯ ನವೀನ್ ಅವರು, ಗ್ರಾಮದ ನಮ್ಮ ಶಿವದಾಳಿನವರು, ನಮ್ಮೆಲ್ಲ ಸದಸ್ಯರುಗಳಿಗೆ ಹಾಗೂ ಗ್ರಾಮಸ್ಥರಿಗೆ.
ಮಾಡಿಸ್ಕೊಡ್ತೀನಿ, ನೀನು ಯಾಕೆ? ಸದಸ್ಯರ ಎಲ್ಲ ನೇತೃತ್ವದಲ್ಲಿ ಒಂದು ನಾವು ಪಂಚಾಯತಿ ಮೀಟಿಂಗಲ್ಲಿ ನಮ್ಮ ನೆಟ್ಗೆರೆ ಗ್ರಾಮಸ್ಥರಲ್ಲಿ ನಮ್ಮ ಗ್ರಾ ನೆಟ್ಗೆರೆ ಗ್ರಾಮನ ಆಯ್ಕೆ ಮಾಡ್ಕೊಂಡಿದ್ವಿ. ನಮ್ಮ ಸನ್ಮಾನ್ಯ ಸಂಪತ್ರಾಜು ಅಧ್ಯಕ್ಷರು ಅವರ ಅಧ್ಯಕ್ಷತೆಯಲ್ಲಿ ಏನು ಮುಂದೆ ಎಲ್ಲ ವಿವಿಧ ಇಲಾಖೆ ಆ, ಅಧಿಕಾರಿಗಳು ಬಂದು ಎಲ್ಲ ವಿವರ ತಿಳಿಸಿದ್ದಾರೆ. ಮತ್ತು ನಮ್ಮ ಆ, ನಮ್ಮ ಅನುದಾನ ಪಂಚಾಯತಿಯ ಶೇಕಡ ಐದು ಪರ್ಸೆಂಟ್ ಅನುದಾನದಲ್ಲಿ ಒಂದು ಏನೋ ಹೋದ್ ಸತಿ ಎಲ್ಲ ಎಜುಕೇಷನ್ಗೆ ಒಂದು ಪ್ರಾಧಾನ್ಯತೆ ಕೊಟ್ಟಿದ್ದಾರೆ ಸ್ಟೂಡೆಂಟ್ಗೆ. ಈ ಬಾರಿ ಮತ್ತೆ ಚೇಂಜ್ ಮಾಡಿ ಮತ್ತೆ ಏನೋ ಚೇಂಜ್ ಮಾಡೋಣ ಅಂದ್ಬಿಟ್ಟು ಎಲ್ಲ ಹ್ಯಾಂಡಿಕ್ಯಾಪ್ ಮಕ್ಕಳಿಗೆ ಒಂದು ಸಹಾಯಧನ ಆಗಲಿ, ಅವ್ರ ಅಥವಾ ಪಾಠ್ಯ ಪುಸ್ತಕಗಳು ಪರ್ಚೇಸ್ ಮಾಡೋಕ್ಕಾಗಲಿ ಅಥವಾ ಮಾತ್ರೆ ಮೆಡಿಸಿನ್ಗಳಿಗಾಗಲಿ ಒಂದು ಅನುಕೂಲ ಆಗಲಿ ಅಂದ್ಬಿಟ್ಟು ನಾವೆಲ್ಲ ಅಧ್ಯಕ್ಷರು, ಉಪಾಧ್ಯಕ್ಷರು, ನಮ್ಮ ಸದಸ್ಯರು, ಅಧಿಕಾರಿಗಳೆಲ್ಲ ಸೇರಿ ಒಂದು ತೀರ್ಮಾನ ತೆಗೆದುಕೊಂಡು ಈ ದಿವಸ ಯಶಸ್ವಿಯಾಗಿ ನಮ್ಮ ಅಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಯಶಸ್ವಿಯಾಗಿ ಕಾರ್ಯಕ್ರಮ ಯಶಸ್ವಿಗೊಳಿಸಿದ್ದಾರೆ.